ಪುಟಾಣಿ ರಾಜ ಮತ್ತು ಜಾದೂ ಹಕ್ಕಿ. ಒಂದು ಕಾಲದಲ್ಲಿ ಚಿಕ್ಕದಾದ ಸುಂದರ ರಾಜ್ಯವಿತ್ತು. ಆ ರಾಜ್ಯದ ಹೆಸರು ಸುಗಂಧಪುರ. ಅಲ್ಲಿ ಓದು ಮತ್ತು ಆಟದಲ್ಲಿ ಮುಂದಾಗಿದ್ದ ಒಬ್ಬ ಪುಟಾಣಿ ರಾಜನಿದ್ದ. ಅವನ ಹೆಸರು ರಾಜು. ರಾಜುಗೆ ಪ್ರತಿದಿನ ಏನಾದರೂ ಸಾಹಸ ಮಾಡುವುದೆಂದರೆ ತುಂಬಾ ಇಷ್ಟ. ಪ್ರತಿದಿನ ಹೊಸದೊಂದು ರಹಸ್ಯ ಹುಡುಕೋದು ಅವನ ಹವ್ಯಾಸ. ಒಂದು ದಿನ ಅರಮನೆಯ ಹತ್ತಿರದ ತೋಟದಲ್ಲಿ ಆಟವಾಡುತ್ತಿದ್ದಾಗ ಆತನಿಗೆ ಒಂದು ಅಜ್ಜನಂತೆ ಸಿಕ್ಕಿತು. ಆ ಹಕ್ಕಿಯು ಬಂಗಾರದ ಬಣ್ಣದಲ್ಲಿತ್ತು, ಕಣ್ಣುಗಳು ನಕ್ಷತ್ರದಂತೆ ಹೊಳೆಯುತ್ತಿತ್ತು. ನನ್ನನ್ನು ರಕ್ಷಿಸಿದ ಧೈರ್ಯಶಾಲಿ ರಾಜನೇ, ನಾನೊಬ್ಬ ಜಾದೂ ಹಕ್ಕಿ. ನಾನು ನಿನಗೆ ಸಹಾಯ ಮಾಡುತ್ತೇನೆ ಎಂದು ಹೇಳಿತು. ರಾಜು ಆಶ್ಚರ್ಯದಿಂದ, ಜಾದೂ ಹಕ್ಕಿಯಾ ನೀನು? ನನಗೆ ಸಹಾಯ ಮಾಡ್ತೀಯಾ? ಏನಂತ ಸಹಾಯ ಎಂದು ಕೇಳಿದ. ಹಕ್ಕಿಯು ನಗುತ್ತಾ ಹೇಳಿತು, ಈ ರಾಜ್ಯದ ಪಕ್ಕದಲ್ಲಿನ ಕಾಡಿನಲ್ಲಿ ಒಂದು ಹಳೆಯ ಮಾಯಾಜಾಲದ ಬೋನಿದೆ. ಅಲ್ಲಿ ಹಲವಾರು ಪ್ರಾಣಿಗಳು ಬಂದಿಯಾಗಿವೆ. ನೀನು ನನ್ನ ಜೊತೆಗೆ ಬಂದು ಅವುಗಳನ್ನು ಮುಕ್ತಗೊಳಿಸು. ರಾಜು ಒಪ್ಪಿಕೊಂಡ. ಅವನು ಕುದುರೆಯೇರಿ ಹಕ್ಕಿಯೊಂದಿಗೆ ಕಾಡಿಗೆ ಹೋದ. ಹಕ್ಕಿಯ ಜಾದೂ ಶಕ್ತಿಯಿಂದ ಕಾಡಿನ ಮಧ್ಯಭಾಗದ ಬೋನವನ್ನು ಪತ್ತೆಹಚ್ಚಿದರು. ಆದರೆ ಬೋನವನ್ನು ತೆರೆಯಲು ಬುದ್ಧಿಮತ್ತೆ ಬೇಕಿತ್ತು. ಬಾಗಿಲು ಮೇಲೆ ಬರೆದಿತ್ತು, ಮೂವರು ಸ್ನೇಹಿತರು ಒಟ್ಟಾಗಿ ಬಂದರೆ ಬಾಗಿಲು ತೆರೆಯಬಹುದು. ರಾಜು ಕೂಡಲೇ ತನ್ನ ಇಬ್ಬರು ಗೆಳೆಯರಾದ ಮೀನಾಕ್ಷಿ ಮತ್ತು ಅನುಜ್ ಅವರನ್ನು ಕರೆದನು. ಮೂವರು ಸ್ನೇಹಿತರು ಬಾಗಿಲಿನ ಎದುರು ನಿಲ್ಲುತ್ತಿದ್ದಂತೆ ಅದು ತೆರೆದುಹೋಯಿತು. ಆ ಬೋನಿನಲ್ಲಿದ್ದ ಪ್ರಾಣಿಗಳು ಹೊರಬಂದವು. ಜಾದೂ ಹಕ್ಕಿ ಸಂತೋಷದಿಂದ ನಕ್ಕಿತು. ನಿಮ್ಮ ಬುದ್ಧಿವಂತಿಕೆ, ಧೈರ್ಯ ಮತ್ತು ಸ್ನೇಹದ ಸಹಾಯದಿಂದ ಪ್ರಾಣಿಗಳಿಗೆ ಮುಕ್ತಿ ದೊರಕಿತು. ಈಗ ನಾನು ಈ ರಾಜ್ಯದ ರಕ್ಷಣೆಗೆ ಇರುವುದು. ರಾಜು, ಮೀನಾಕ್ಷಿ, ಅನುಜ್ ಮಕ್ಕಳಿಗೆ ಈ ಸಾಹಸ ಅತ್ಯಂತ ಮೆಚ್ಚುಗೆ ತಂದಿತು. ಅದರ ನಂತರ ಪ್ರತಿದಿನ ತೋಟದಲ್ಲಿ ಪಟಪಟ ಹಾರುತ್ತಿರುವ ಜಾದೂ ಹಕ್ಕಿಯನ್ನು ನೋಡಬಹುದು. ಅದು ಮಕ್ಕಳಿಗೆ ಸ್ನೇಹ, ಸಹಕಾರ ಮತ್ತು ಧೈರ್ಯದ ಪಾಠ ಹೇಳುತ್ತಲೇ ಇರುತ್ತಿತ್ತು. ನೈತಿಕ ಪಾಠ: ಸ್ನೇಹ, ಧೈರ್ಯ ಮತ್ತು ಬುದ್ಧಿಮತ್ತೆಯಿಂದ ಯಾವುದೇ ಸಮಸ್ಯೆಗೆ ಪರಿಹಾರ ಸಿಗಬಹುದು.